ನಾವು ಏನು ಕಾಡ್ತಾವ ಊರ ನಾಯಿಗಳು? ನಾವು ನಾಡಿ ಪ್ಯಾಟ್ಯಾಗ ಹೋದ್ರ ಹೆಣ್ಮಕ್ಳ ಕಾಟ, ನಾವು ತುಲಿಲಿ ಬಂದ್ರ ನಾಯಿ ಕಾಟ.
ನಿಮ್ಗೆ ಯಾರು ಲವರ್ ಇಲ್ಲನ್ರಿ?
ಏನ್ ಮಾಡುದಿಲ್ಲ ನಾವು ನಾಡಿ. ಬರೇ ಬಾ ಯವ್ವ, ಎಲ್ಲಿ ದೌಡ್ ಬಾ, ಬಿಡಲ್ಲ ಸಾಕ್ ಕಡೆ ಹೋಗಾಕ ಹೊತ್ತಾಕತೈತಿ, ದೌಡ್ ಬಾ.
ಕೈ ಕೊಟ್ಟ ಹುಡುಗರಿಗೆ ಕೈ ಮುಗ್ದ ಹೇಳತನ, ಕಣ್ ಮುಂದ ಹೊಳ್ಳಿ ಬರಬ್ಯಾಡ್ರಿ. ಬಾಳ ಚಂದನ ಜೀವನ ಮಾಡತ ಅಳಗಾಲ ಹಿಡಿಬ್ಯಾಡ್ರಿ. ಬಾಳ ಚಂದನ ಜೀವನ ಮಾಡತ ಅಳಗಾಲ ಹಿಡಿಬ್ಯಾಡ್ರಿ. ಕೈ ಕೊಟ್ಟ ಹುಡುಗರಿಗೆ ಕೈ ಮುಗ್ದ ಹೇಳತನ, ಕಣ್ ಮುಂದ ಹೊಳ್ಳಿ ಬರಬ್ಯಾಡ್ರಿ. ಬಾಳ ಚಂದನ ಜೀವನ ಮಾಡತ ಅಳಗಾಲ ಹಿಡಿಬ್ಯಾಡ್ರಿ. ಬಾಳ ಚಂದನ ಜೀವನ ಮಾಡತ ಅಳಗಾಲ ಹಿಡಿಬ್ಯಾಡ್ರಿ.
ಲವ್ವಾತೋ ಲಪಡಾತೋ ಮೊನ್ನೆಯಾಗಿ ಮದುವಾತೋ, ಕೈ ಮುಗಿದ ಹೇಳ್ತಿನ ಮದುವೆಗೆ ಬಾಂತು. ಲವ್ವಾತೋ ಲಪಡಾತೋ ಮೊನ್ನೆಯಾಗಿ ಮದುವಾತೋ, ಕೈ ಮುಗಿದನ ಮದುವೆಗೆ ಬಾರೋ ಅಂತಿದ್ಲು. ಪಾಪಾತೋ ಕಾಸಾತೋ ನಂಗ ಮರಿಯು ತಿಳಿವಾತೋ, ಮರತಿಂಗೋ ನಾ ಕೊಟ್ಟ ಈ ಮಾತು.
ಅಲ್ಲೇ ನೋಡ್ತಿ, ಇಲ್ಲಿ ನೋಡು.
ಯಾದಿ ಮ್ಯಾಗ ಶಾದಿ ತುಡುಗಿಲಿ ಮಾಡ್ಯಾರ ಮದ್ವಿ. ಯಾದಿ ಮ್ಯಾಗ ಶಾದಿ ತುಡುಗಿಲಿ ಮಾಡ್ಯಾರ ಮದ್ವಿ. ಏ, ಎಡಗಾಲ ಇಟ್ಟ ಹೋದಿ ನನ್ನ ಎದೆ ಮ್ಯಾಲ, ಹೆಚ್ಚು ಜೋಡಿ ಬಾಳೆ ಮಾಡು ಗಾದಿಯ ಮ್ಯಾಲ. ಎಡಗಾಲ ಇಟ್ಟ ಹೋದಿ ನನ್ನ ಎದೆ ಮ್ಯಾಲ, ಹೆಚ್ಚು ಜೋಡಿ ಬಾಳೆ ಮಾಡು ಗಾದಿಯ ಮ್ಯಾಲ. ಯಾದಿ ಮ್ಯಾಗ ಶಾದಿ ತುಡುಗಿಲಿ ಮಾಡ್ಯಾರ ಮದ್ವಿ. ಯಾದಿ ಮ್ಯಾಗ ಶಾದಿ ತುಡುಗಿಲಿ ಮಾಡ್ಯಾರ ಮದ್ವಿ. ಏ, ಎಡಗಾಲ ಇಟ್ಟ ಹೋದಿ ನನ್ನ ಎದೆ ಮ್ಯಾಲ, ಹೆಚ್ಚು ಜೋಡಿ ಬಾಳೆ ಮಾಡು ಗಾದಿಯ ಮ್ಯಾಲ. ಯಪ್ಪ ಯಪ್ಪ, ಸಮಾಧಾನ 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 ಸಮಾಧಾನ.
Stop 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 stop. ಎಲ್ಲಿ ಹೊಂಟೈತ್ರಿ ಸವಾರಿ?
ಯಪ್ಪ, ನಿನ್ ಹಿಂದೆ ನಡದ್ ನಡ್ದ ನಂಗೆ ಸಾಕ್ ಸಾಕ್ ಹೋಗೈತ್ ನೋಡು ಅಂತೀನಿ.
ಯವ್ವ, ಮತ್ ಮಂದಿ ಬಾದಾರ ಮತ್ ನಡಿಯಬೇಕಲ್ಲ ಯವ್ವ, ಹೆಂಗ ಮಾಡ್ಬೇಕು?
Stop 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 stop. ಎಲ್ಲಿ ಹೊಂಟೈತ್ರಿಪ್ಪ ನಿಮ್ಮ ಸವಾರಿ?
ಯಪ್ಪ, ಪೊಲೀಸರು.
ಯಪ್ಪ,
ನಿಮ್ಗೆ ಯಾರು ಲವರ್ ಇಲ್ಲನ್ರಿ?
ನಮಸ್ಕಾರ. ಏ ಮುದುಕ, ಏನ್ ನಿನ್ನ ಹೆಸರ?
ನನ್ನ ಹೆಸರ
ನನ್ನ ಹೆಸರು ಯಪ್ಪ ಸ್ವೀಟ್ ಇನ್. ನನ್ನ ಹೆಸರ ಇಲ್ಲಿ ಕುಂತ ಜನಕ್ಕೆಲ್ಲ ಗೊತ್ತೈತ್ರಿ.
ಮೈಕ್ ಮೈಕ್.
ನನ್ನ ಹೆಸರು ಮುರುಗೇಶ್ ಅಂತ ನೋಡ್ರಿ, ಮುರುಗೇಶ್ ಅಂತ.
ಅಂದ್ರ ನಿನಗ ವಯಸ್ಸು ಎಷ್ಟಪ್ಪ?
ಅದನ್ನೆಲ್ಲ ಯಾಕೆ ಕೇಳಕತ್ತೀರಿ ನೀವೀಗ?
ಮೊತ್ತ ಬಾಯ್ ತಗತಾ ತಗದ ನಂದು ಒಂದ ನಿನಗಿಟ್ನಿ ಅಂದ್ರ ಬಾಯಾಗಿನ ಬುರುಗ ಕರಿಗೆ ನೀರಾಗಿ ಹೊರಗೆ ಬಂದಿತ್ತ.
ಏ ಗಿಡ್ಡಿ.
ಹೇಳೋಂಬುದು ನಾ ಅಂದ್ರೆ ಯಾರನ್ನ ಮಾಡಿ? ಪೊಲೀಸ್ ಯಾಡ್ ಕಾನ್ಸ್ಟೇಬಲ್ ಸಾಧು ಧನ್ಯ ಸಾಧು.
ಅಂದ್ರ ಏನ್ರಿ ಸಾಧು ಅಂದ್ರ ಆ ಕಾಮಿಡಿ ಒಳಗ್ ಮಾಡ್ತಾರಲ್ರಿ ಆ ಸಾಧು ಏನ್ರಿ?
ಅಲ್ಲ, ಆ ಪಿಕ್ಚರ್ದ ಕಾಮಿಡಿ ಮಾಡು ಸಾಧು ಕೋಕಿಲ್ಲ, ನಾ ಈ ನಾಟಕದಾಗ ಮಾಡು ಕಾಮಿಡಿ ಮಾಡು ಸಾಧು ಪೊಲೀಸ್ ಧನ್ಯ. ಹೇಳೋ ಮುದ್ಕ, ನಿನಗ ವಯಸ್ಸು ಎಷ್ಟ?
ಯಪ್ಪ, ನನ್ನ ವಯಸ್ಸ್ರ ಸ್ವೀಟ್ ಇನ್ 60ಗೆ ಬಂದು 90 ನಿಂತೈತಿ ನೋಡ್ರಿ ಯಪ್ಪ. ನನ್ನ ವಯಸ್ಸು 90ಗೆ, ನನ್ನ ಮಗಳಿಗೆ 22 22 ನಡ್ದಾವ್ರಿ.
22 ವರ್ಷ ಅಂದ್ರ ನಿನ್ನ ಮಗಳಿಗೆ ಮಾಡಿ ಏನಪ್ಪ ಮದ್ವಿ?
ಇನ್ನು ಇಲ್ರಿ, ಈಗ ಗಂಡ ಹುಡುಕ್ಯಾಡಕತ್ತನ್ರಿ.
ಮುಗೀತ್ ಬಿಡ್ರಿ ನಿಮ್ಮ ಕತಿ. ನಿಮ್ಮ ಅಪ್ಪ ನಿನಗ ಮದ್ವಿ ಮಾಡೋದ್ರೊಳಗ ಹೆಂಗೋ ನಮ್ಮ ಓಣ್ಯಾಗ ಒಂದ್ ಪಾಜಿಲ್ ಕಾಟಿ ಖಾಲಿ ಐತಿ.
ಆ ಆ ಆ
ಆ ಕಾಟಿ ಮ್ಯಾಗ ನಮ್ಮ ಪುಂಡಿ ಪಲ್ಯಾರ ಅಂಕಾಯ್, ನಮ್ಮ ಸರಪಳ್ಯಾರ ಸೋನಾವಾಯ್, ಹೊಸೂರಾರ ಸುಂದ್ರಾಬಾಯ್, 3 ಮಂದಿ ಮೆಂಬರ್ ಅದಾರ.
ಆ
ನೀವು ಒಬ್ಬಾಕಿ ನಾಲ್ಕನೇದಾಕಿ ಜೋಡಾಕಿ ಹೋಲಿ ಬಿಡ, ನಿಂದ ಯಾಕೆ ನನಗ್ ಸುದ್ದಿ? ಲೈಸೆನ್ಸ್ ಕೊಡ್ರಿ ಲೈಸೆನ್ಸ್.
ಏ ಏ ಏ ಇದೇನ್ರಿ ಸಾಹೇಬ್ರ ಅಂತೀನಿ. ಅಲ್ಲ, ಮಂದ ಅಡ್ಡಾಡುವ ದಾರ್ಯಾಗ ಲೈಸೆನ್ಸ್ ಕೇಳಾಕತ್ತೀರಲ್ರಿ ನೀವು?
ಏ ಮುದಕ, ಏನ ತಂಡಿ ಹಿಡಿಸಿ ಮಗನ ಬ್ಯಾರೆ ನಡಿಸಿ ಅನ್ನ ಮಗನ. ಮತ್ತ ನಿಂದ ಗಾಡಿ ಲೈಸೆನ್ಸ್ ಕೇಳಿಲ್ಲ, ರೋಡ್ ಮ್ಯಾಗ ನಡ್ಕೊತ ಬಂದಿರ್ಲ, ಆ ಲೈಸೆನ್ಸ್ ಕೊಡಂದೆ.
ಯಪ್ಪ, ಯಾವ್ದು ಲೈಸೆನ್ಸ್?
ಏನ್ ಹೇಳಾಕತ್ತೀರಿ?
ಚುನ್ನು ಮರಿ ಅನ್ನು.
ರೇ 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 ರೇ, ನಿಮ್ಮನ್ನ ಕೇಳಾಕತ್ತೀನಿ ನಾನು. ಏನ್ ಮಾತಾಡಕತ್ತೀರಿ ನೀವು ಅಂತೀನಿ. ಅಲ್ಲ, ಮಂದ ಅಡ್ಡಾಡುವಾಗ ಲೈಸೆನ್ಸ್ ಕೊಡ್ಬೇಕೇನ್ ನಿಮಗ?
ಕೇಳಿಲ್ಲನ ಹುಡುಗಿ, ಲೈಸೆನ್ಸ್ ಇಲ್ದವ್ರಿಗೆ 10 ತಿಂಗಳ ಜೈಲಿಗೆ ಹೋತಿ, 10,000 ದಂಡ ತಗೊಂಡ್ ಹೊರಗೆ ಬಿಡ್ತೀವ. ನಾವಂದ್ರೆ ಯಾರು ಮಾಡಿ ಪೊಲೀಸರದ ಮೊದಲ ಪೊಲೀಸರ ಸರಳ ಲೈಸೆನ್ಸ್ ಕೊಡ್ತೀರೋ ಏನ್ ಕೇಸ್ ಬರ್ಲಿೋ?
ಯಪ್ಪ ಬಾಯ್, ಮೊದ್ಲ ಇದು ಪೊಲೀಸರು ಅಲ್ಲ, ಇವ್ರಿಗಟ್ಟ ದಂಡ ಕೊಡ್ಬೇಕ.
ಏನು ಮಗಳ?
ನಾ ಕೊಡ್ತೀನಿ ನಿಮ್ಮ ಮನೆಗೆ ನಡಿ.
ಯವ್ವ ಮಗಳ, ಈ ಪೊಲೀಸ್ ನನ್ನ ಮಕ್ಕಳೇನು ಹಗುರ ಅಲ್ಲ. ಅವ್ರ ಲಾಠಿ ಕಡೆ ಮನಸ್ಸು ಮಾಡ್ಲಾರ್ದ ಕೈ ಮ್ಯಾಲ ಡ್ಯೂಟಿ ಮುಗಿಸಂಬ ಯವ್ವ, ಕೈ ಮ್ಯಾಲ ಡ್ಯೂಟಿ ಮುಗಿಸಂಬ. ಸಾಹೇಬ್ರ, ಒಂದ್ ಸ್ವಲ್ಪ ಇಲ್ಲೇ ನಮ್ಮ ಮಗಳು ಜೋಡ ನಿಂದ್ರಿ. ನಾ ಹೋದವನ ಸಾವ್ಕಾರ ಮನಿ ಹೋದವನ ಒಂದ್ ಸ್ವಲ್ಪ ಬಂದು.
ಆಯ್ತು ದೌಡ್ ಬಾ ಹುಡುಗಿ. ನಿಮ್ಮ ಅಪ್ಪನಕ ಹೋದ ಮತ್ತ ಹೆಂಗೋ ನಿಮ್ಮ ಅವ್ಗ ಸಿದ್ದರಾಮಯ್ಯ 2,000 ರೂಪಾಯಿ ಹಾಕಿರ್ಬೇಕಲ್ಲ, ಮತ್ತ ಅದ್ರ ಅದಾವ ನಿನ್ನ ಹತ್ತೆಕ್ ಒಂದ್ 100 ನೋಟ.
ಹೇಳ್ರಿ. ಆ ಹಾಕ್ಯಾನು. ನೋಡ್ ಕೊಡ್ಬೇಕಂತ ಮಾಡಿದ್ನ್ರಿ, ಆದ್ರ ಈ ಪೀಸ್ ನಿಮಗ್ ನೋಡಿ ಮನಸ್ಸು ಹೋತ ನಿಟ್ ನೀರಾಗಿ ಹೋಗೈತ್ರಿ ಮಾಮಾರ.
ಸೊಡ್ಡಡಿ ನೋಡೋನು.
ಅಯ್ಯೋ ಮಾಮ ಅಂದ್ಯಲ್ಲ ಹುಡುಗಿ, ಮಾಮ ಅಂದ್ಯ, ಮಾಮ ಅಂದಿ ಸಾಧುನ ಮನಸ್ಸ ಜಾಮ್ ಮಾಡಿದೆಲ್ಲ, ಜಾಮ್ ಮಾಡಿದೆ.
ಆ
ನೀ 100 ರೂಪಾಯಿ ಕೊಡೋದು ಬೇಡ, ನನಗ ಲೈಸೆನ್ಸ್ ತೋರ್ಸುದ ಬೇಡ. ಈ ಸಾಧನ ಹಿಡ್ದ ಸಾಧುನ ಮನಸ್ಸು ಕುಣಿಸು.
ಅಲ್ಲೇ ಇಲ್ಲಿ ನೋಡ್.
ಯಾರ್ ಬೇಡ ಅಂತಾರ ಬರ್ರಿ ಮಾಮಾರ, ಈ ಗೌರಿ ಕೈ ಹಿಡ್ದು ಹಾಡಿ ಕುಣಸು ಬಾ.
20 20 ಬಿಸಿಗಿದ್ದ ಡೈರಿ ಮಿಲ್ಕ ಚಾಕಲೇಟ ಕೊಡ್ತನ ಹೂವನ್ನ ಆನಿ ಬಂತುಂದಾನಿ ಆಟ ಆಡಿದ ಮ್ಯಾಲ ಬೇಕಾದ ನೀ ತಿನ್ನ.
ನೀ ಯಾವ್ರಕಿವ?
ಶಿರೋಳದಾಕಿಪ್ಪ.
ನಿನ್ ಹೆಸರ?
ರಸ್ಮೋ.
ಏಟ್ ಮಾಡಿ ಪೇಮೆಂಟ್?
ಯಾಕೆ ನಿಮ್ಮ ಅಪ್ಪ ಕೊಡ್ತಾನ?
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನ?
20 20 ಬಿಸಿಗಿದ್ದ ಡೈರಿ ಮಿಲ್ಕ ಚಾಕಲೇಟ ಕೊಡ್ತನ ಹೂವನ್ನ. 20 20 ಬಿಸಿಗಿದ್ದ ಡೈರಿ ಮಿಲ್ಕ ಚಾಕಲೇಟ ಕೊಡ್ತನ ಹೂವನ್ನ. ಆನಿ ಬಂತು ದಾನಿ ಆಟ ಆಡಿದ ಮ್ಯಾಲ ಬೇಕಾದ ನೀ ತಿನ್ನ. ಆನಿ ಬಂತು ದಾನಿ ಆಟ ಆಡಿದ ಮ್ಯಾಲ ಬೇಕಾದ ನೀ ತಿನ್ನ. 20 20 ಬಿಸಿಗಿದ್ದ ಡೈರಿ ಮಿಲ್ಕ ಚಾಕಲೇಟ ಕೊಡ್ತನ ಹೂವನ್ನ. ಆನಿ ಬಂತು ದಾನಿ ಆಟ ಆಡಿದ ಮ್ಯಾಲ ಬೇಕಾದ ನೀ ತಿನ್ನ. ಎಗರೈಸಬನ ಪಾಪ ಬೇಕಂತ ತಿರುಸ ತಂದ ಕೊಡತನ ಸುತ್ತ ಹಲ್ಲಾಗ ಜಾತ್ರಿ ನಡೆದರ ಕರ್ಕೊಂಡ ಹೊತ್ತನ.
ಹೌದಾ?
ಅಂಗೈ ಹಿಡಿದ ರಾಣಿ ಹಂಗ ನಿನ್ನ ಸಾಕತನ. ಬೇಕಾದ ಬೇಡ ಮಾಯಾಗ ಬರುದನ ಕೈಯಾಗ ಹಿಡತನ. ಒಮ್ಮೆ ಹುಟ್ಟ ಸಿರಿ ಮತ್ತೆ ಮೂಡಬೇಡ ಜನ ಮಾಡಿದ ಅಡಿಗೆ ಮತ್ತೆ ಬೇಡ. 20 20 ಬಿಸಿಗಿಟ್ಟ ಕೈಗೆ ಮಿಲ್ಕ ಚಾಕಲೇಟ ಕೊಡ್ತನ ಹೂವನ್ನ. ಆನಿ ಬಂತು ತಾನಿ ಆಟ ಆಡಿದ ಮ್ಯಾಲ ಬೇಕಾದ ನೀ ನಿನ್ನ. ಲಾ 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 ಲಾ.
ಮತ್ತೇನ್ರಿ ಮಾಮಾರ?
ನೋಡ್ ಗೌರಿ, ಈ ಸಾಧನ ಕೈ ಹಿಡಿದು ಕುಣಿದಿ ಅಂತ ಹೇಳಿ ನಾಳೆಗೆ ಏನಾರೇ ಲೈಸೆನ್ಸ್ ಇಲ್ದ ಬಂದೆ ಅಂದ್ರ ನನ್ನ ಲಾಟಿಗೆ ಡ್ಯೂಟಿ ಕೊಡ್ಬೇಕಾಗತ್ತ.
ಆಯ್ತಾ,
ಹುಷಾರಿರ, ನಾ ಇನ್ ಬರ್ತೀನಿ.
ಟಾಟಾ ಬಾಯ್ ಬಾಯ್. ಅಲರಿ ಅಲರಿ ಮುಕುಂದ ಮುರಾರಿ ಗೋಪಾಲ ಬಾರಯ್ಯ ಬಾರೋ, ಶ್ರೀಕೃಷ್ಣ ನೀ ಬೇಗ ಬಾರೋ, ಶ್ರೀಕೃಷ್ಣ ನೀ ಬೇಗ ಬಾರೋ.
ಹುನ್ನೂರ ನನ್ನೂರ ನಂಬಲಿಲ್ಲ ಹುಡುಗಾರ, ಹುನ್ನೂರ ನನ್ನೂರ ನಂಬಲಿಲ್ಲ ಹುಡುಗಾರ, ನಾ ಬಾಳ ಹಚ್ಕೊಂಡಾಗಿ ವಾದಳೆಲ್ಲ ಬಲು ದೂರ, ನಾ ಬಾಳ ಹಚ್ಕೊಂಡಾಗಿ ವಾದಳೆಲ್ಲ ಬಲು ದೂರ. ಹುನ್ನೂರ ನನ್ನೂರ ನಂಬಲಿಲ್ಲ ಹುಡುಗಾರ, ಹುನ್ನೂರ ನನ್ನೂರ ನಂಬಲಿಲ್ಲ ಹುಡುಗಾರ, ನಾ ಬಾಳ ಹಚ್ಕೊಂಡಾಗಿ ವಾದಳೆಲ್ಲ ಬಲು ದೂರ, ನಾ ಬಾಳ ಹಚ್ಕೊಂಡಾಗಿ ವಾದಳೆಲ್ಲ ಬಲು ದೂರ.
ಯಾರಿವಳು ಯಾರಿವಳು ಟೇಜಿನಲ್ಲಿ ನಿಂತವಳು, ಉದೋ ಉದೋ ಉದೋ.
ಹೌದು.
ಟೇಜಿನಲ್ಲಿ ನಿಂತ ನನ್ನ ಕೈ ಮಾಡಿ ಕರಿಯವಳು, ಉದೋ ಉದೋ ಉದೋ.
ಹೌದು ಹೌದು ಹೌದು.
ಏನಿವಳ ಅಂದ, ಏನಿವಳ ಚಂದ, ಇವ್ ಚಂದಕ್ರಿ. ಆ ನಾವನ ಐದೇ ಕಮ್ಮನ ಹುಡುಗಾರ ಬರಾಕತ್ತೀರಿ. ಅದು ಹೋಗಿ ಆ ನಾವನ ಯಾವ್ದೋ ಗುಂಗ್ನ್ಯಾಗ ಬೆಲ್ಲ ಹಚ್ಚದ್ ಬಿಟ್ಟು natak ಮಾರಿ ನೋಡಕ್ ಬಂದಂಗ ಆಗೈತ್ರಿ ನನ್ನ ಬಾಳೆ.
ನಡುವೂರಾಗ ಕಡದರ ಕಡಲಿ ಭರತನ ಬೆನ್ನತ್ತಿ ಮಂದ್ಯಾಗ ಹೇಳತನ ಕೈ ಎತ್ತಿ
ನಿಮ್ಗೆ ಯಾರು ಲವರ್ ಇಲ್ಲನ್ರಿ?
ಮನಸರೆ ಮಾಡೇನೋ ಪ್ರೀತಿ ಕರಿಯ ಎಲ್ಲಿದೆ ಈ ಜಾತಿ
ಏ ಗಿಡ್ಡಿ.
ನಮ್ಗ ಎದೆಯಾಗೆ ನಿಂತೈತಿ. ನಡುವೂರಾಗ ಕಡದರ ಕಡಲಿ ಭರತನ ಬೆನ್ನತ್ತಿ ಮಂದ್ಯಾಗ ಹೇಳತನ ಕೈ ಎತ್ತಿ ಮನಸರೆ ಮಾಡೇನೋ ಪ್ರೀತಿ ಗೆಳೆಯ ಎಲ್ಲಿದೆ ಈ ಜಾತಿ ನಮ್ಗ ಎದೆಯಾಗೆ ನಿಂತೈತಿ. ಗೆಳೆಯ ಎಲ್ಲಿದೆ ಈ ಜಾತಿ ನಮ್ಗ ಎದೆಯಾಗೆ ನಿಂತೈತಿ. ನಡುವೂರಾಗ ಕಡದರ ಕಡಲಿ ಭರತನ ಬೆನ್ನತ್ತಿ ಮಂದ್ಯಾಗ ಹೇಳತನ ಕೈ ಎತ್ತಿ ಮನಸರೆ ಮಾಡೇನೋ ಪ್ರೀತಿ ಗೆಳೆಯ ಎಲ್ಲಿದೆ ಈ ಜಾತಿ ನಮ್ಗ ಎದೆಯಾಗೆ ನಿಂತೈತಿ. ಗೆಳೆಯ ಎಲ್ಲಿದೆ ಈ ಜಾತಿ ನಮ್ಗ ಎದೆಯಾಗೆ ನಿಂತೈತಿ. ಏ ಯಾಕೋ ಜೋಕ್ ಮಾರ ಜೋಕ್ ಮಾರ ಅಂತೀನಿ. ಆಹಾ ಬಾರಿ ಚಂದನ ಚಲೋ ನಿನ್ನ ಕೈ ಮಾಡಿ ನಾನು ಕರೆಯಕತ್ತೀನಿ.
ರೀ ರೀ ಬಾಯಾರ, ನಿಮ್ಮ ಕಾಮನ ಮಾರಿ ನೋಡಿದ್ರ ನಿಮ್ಮ ಸನೇಕ್ ಸಹಿತ ಬರ್ತಿದಿಲ್ಲ ನೋಡ್ರಿ. ನಾ
ಯಾಕ ಏನಾಗೈತ್ ನನ್ನ ಮಾರಿಗೆ?
ಮಾನ್ಯ ನಮ್ಮ ಓಣ್ಯಾಗ ಪಾಪ ಒಂದು 3-4 ವರ್ಷದಿಂದ್ರಿ ಒಂದು ಮುದುಕಿ ಸಾಯ್ತ. ಆ ಮುದುಕಿ ಮಾರಿ ನೋಡುದೇನ ರೀ ಬಾಯಾರ, ನಿಮ್ಮ ಮಾರಿ ನೋಡುವ ಎರಡು ಒಂದ ನೋಡ್ರಿ.
ಏನ ಯಾಕೋ ಮುಲ ಹಳೆ ಮುಲ, ನಾ ಅಂದ್ರ ಏನ ತಿಳಿದಿ? ಹೆಚ್ಚಿಟ್ಟು ಹೊರಗೆ ಹೋದ್ರ ಸಾಕ, ನಿನ್ನಂತ ನಾಯಿಗಳ ಜ್ವಾಲ ಸುರ್ಸ್ಕೊತ್ ನನ್ನ ಬೆನ್ನ ಹತ್ತಿರ್ತಾರೋ.
ಬೆನ್ನ ಹತ್ತಾಕರಿ ನಮ್ಮ ಓಣಿ ಶಂಕರ್ ಮಾವ ಬರೇ ಬರೇ ಊರಾಗ ಇರ್ತಾನ ಮಾಡ್ತಾನ. ಅಲ್ರಿ, ಒಂದ್ ಎಮ್ಮಿಯಿಂದ ಒಂದು ಕ್ವಾನ್ ಬೇಕಂತ, ಇನ್ನು ಒಂದ್ ಎಮ್ಮಿಯಿಂದ ಮತ್ತೊಂದು ಕ್ವಾನ್ ಬೇಕಂತ, ಇನ್ನೊಂದ್ ಹೆಣ್ಣು ನಾಯಿಯಿಂದ ಒಂದು ಗಂಡು ನಾಯಿ ಬೇಕಂತ, ಇನ್ನೊಂದಂತ ಅರಕ್ ಬಂದು ಹುಡುಗಿಯಿಂದ ನನ್ನಂತ ಹುಡುಗಿ ಜೊಲ್ ಸುರ್ಸಕ ಬೇಕ.
ಹೌದು, ಹುಡುಗಿಯಿಂದ ಜ್ವಾಲ ಸುರ್ಸಕ ಬಂದ್ರ ಜ್ವಾಲ ಹೊರಗೆ ಬರ್ದಂಗ ಹೊಲಿಗೆ ಹಾಕ್ತನ ಮಗನ, ಹುಷಾರಿರ.
ರೀ ಬಾಯಾರ, ನೀವು ನಮ್ಮ ಬಾಯಿಗೆ ಹೊಲಿಗೆ ಹಾಕ್ಬೇಕಾರ ನಿಮ್ಮ ಹತ್ತಕ್ಕೆಲ್ಲ ಐತ್ರಿ ಸೂಜಿ, ಆ ಸೂಜಿಗೆ ಬರ್ಬೇಕ್ರಿ ನನ್ನ ಹತ್ರ ಬಾಡಿಗೆ.
ಏ ನಿನ್ನಂತಕ್ ನಾನ್ ಯಾಕೆ ಬರ್ಬೇಕು? ನಾಗಪ್ಪನ ಅಂಗಡಿಗೆ ಹೋದ್ರ 10 ರೂಪಾಯಿ ಕೊಟ್ರೆ 10 ಸೂಜಿ ಕೊಡ್ತಾನ.
ರೀ ರೀ ಬಾಯಾರ, ನಾಗಪ್ಪನ ಕೊಡೋದ್ರ 10ಕ್ಕೆ 20 ಕೊಡ್ತಾನೆ, 20ಕ್ಕೆ 40 ಕೊಡ್ತಾನ್ರಿ. ಯಾಕಂದ್ರ ಬಾಳ ದಿನದ ಮಾಲ ಸ್ಟಾಕ್ ಇಟ್ಟು ಎಲ್ಲ ಜಂಗ್ ಹತ್ತಾವ. ಅಗದಿ ಚೂಜಿದು ಬೇಕಾದ್ರ ನನ್ನ ಹತ್ತಕ್ ಬಾ, ಅಗದಿ ಒಳ್ಳೆ ಚೂಪ್ ಅನ್ನೋದಾವ.
ಅಲ್ಲ, ನಿನ್ನಂತಕ ಸೂಜಿದಾವ ಅಂದ್ರ ಏನ್ ಸೂಜಿ ಮಾರವೇನ?
ಅಲ್ಲಿ ಹುಡುಗಿ ಡಬ್ನ ಮರವ. ಏ ಹುಚ್ಚಿ, ಕಣ್ಣಾಗರ ಕಾಂತತ್ತಲ್ಲ, ಕೈಯಾಗ ಕತ್ರಿ, ಕೊಳ್ಳಾಗ ಟೇಪ.
ಅಂದ್ರ ನೀನು
ಟೇಲರ್ ಟೇಲರ್ ನಿಮ್ಮಂತ ಹುಡುಗ್ಯಾರ್ದ ಹಗಲಿದ್ರ ಹತ್ತಿ ಮಾಡಿ ಹೊಲಿದ್ ಕೊಡ್ತಾನ, ಹತ್ತಿದ್ದ ಮಾತ ಟಗಲ್ ಮಾಡತ್ತಾನ.
ಯವ್ವ,
ಅದ ಈ ಕಿಡಿಗಡೆ ಕೃಷ್ಣ ಟೇಲರ್.
ಅಂದ್ರ ನಿಮ್ ಹೆಸರು?
ನನ್ನ ಹೆಸರ ಕೃಷ್ಣ ಅಂತ. ಅಂದಂಗ ನಿನ್ನ ಹೆಸರು?
ನನ್ನ ಹೆಸರು ಗೌರಿ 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 ಅಂತ.
ಹಾ ಗೌರಿ, ನೀ ನನ್ನ ತೋಳಾಗ ಬಿದ್ರ ಹೊಕ್ಕಿ ನೀನು ಅವು ವಾರಿ.
ನೀ ಬಿದ್ರ ಹೊಕ್ಕೆ ಹವಾರಿ, ಈ ರಾಣಿಗೆ ತಿನ್ಸು ಕಿಟ್ಕ್ಯೂರಿ. ಮತ್ತ್ಯಾಕ ಮಾಡ್ತೀವ ರಾಜ? ಹೊಡಿ ಜಾಡಸ್,
ನಿನ್ನ ಬಾರಿ ಕೆದರಲ್ಲ ನಾನು ಹೋರಿ, ನನ್ನ ಕೋಡು ಚುಚ್ಚಬಾರ ಚುಚ್ಚರ ಹರಿದಿತ್ತ ನಿನ್ನ ಸಿರಿ ಪಡಿಕೆ ಬಾರ ನನ್ನ ನಟ್ಟ ಮಯೂರಿ ಬಾ.
ಹೊಡಿ ಜಾಡಸ್.
ಕರಿತನ ಬಾರ ತರತನ ಕಾರ, ಗಿಡ್ಡಿ ಮಾಡೋನು ಆಲ್ ಇಂಡಿಯಾ ಟೂರ, ರಗಡ ಮಾಡಿ ನೀ ರೊಕ್ಕ ಬಂಗಾರ, ಜೀವನ ಮಾಡೋನು ಹೈ ಪೈಲೆ ಜೋರ.
ಕಾಲೆತ್ ನೋಡುನು.
ಕರಿತನ ಬಾರ ತರತನ ಕಾರ, ಕರಿತನ ಬಾರ ತರತನ ಕಾರ, ಗಿಡ್ಡಿ ಮಾಡೋನು ಆಲ್ ಇಂಡಿಯಾ ಟೂರ, ರಗಡ ಮಾಡಿ ನೀ ರೊಕ್ಕ ಬಂಗಾರ, ಜೀವನ ಮಾಡೋನು ಹೈ ಪೈಲೆ ಜೋರ, ರಗಡ ಮಾಡಿ ನೀ ರೊಕ್ಕ ಬಂಗಾರ, ಜೀವನ ಮಾಡೋನು ಹೈ ಪೈಲೆ ಜೋರ. ಕರಿತನ ಬಾರ ತರತನ ಕಾರ, ಕರಿತನ ಬಾರ ತರತನ ಕಾರ, ಗಿಡ್ಡಿ ಮಾಡೋನು ಆಲ್ ಇಂಡಿಯಾ ಟೂರ, ರಗಡ ಮಾಡಿ ನೀ ರೊಕ್ಕ ಬಂಗಾರ, ಜೀವನ ಮಾಡೋನು ಹೈ ಪೈಲೆ ಜೋರ, ರಗಡ ಮಾಡಿ ನೀ ರೊಕ್ಕ ಬಂಗಾರ, ಜೀವನ ಮಾಡೋನು ಹೈ ಪೈಲೆ ಜೋರ.
ರಾತ್ರಿ ಹಾಕೊಂಡ ಕೌದಿ ಮುಸುಕ ಪುನಃ ಹಚ್ಚಾಕಿ ನನ್ನ ಕಾಡಾಕ. ಮಾವ ಅನ್ನಾಕಿ ನೀ ನಕ್ಕ ನಕ್ಕ ಕೆಂಪಿ ತಪ್ಪಿಸಿದಿ ನೀ ನನ್ನ ದಿಕ್ಕ. ಹಿಡಿದು ಲಬುಕ ದುಡದರ ಬದುಕ, ಹಿಡಿದು ಲಬುಕ ದುಡದರ ಬದುಕ, ನನ್ನ ಬಾಳಿಗೆ ಆಗಿ ಬೆಳಕ. ರಗಡ ಮಾಡಿ ನೀ ರೊಕ್ಕ ಬಂಗಾರ, ಜೀವನ ಮಾಡೋಣ ಹೈ ಫೈಲೆ ಜೋರ. ಲಲ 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 ಲಲ.
ಆಯ್ತು ರಜಾ, ಹೋಗಿ ಬರ್ಲಾ?
ಬಾಯ್.
ಟಾಟಾ.
ಟಾಟಾ.